ಗಣಪತಿಯೇ ಗಿರಿಜಾಕುವರನೇ, ವಿದ್ಯಾಧಿಪತಿಯೇ ನಮಿಸುವೆ. ನಿನ್ನಯ ಕರುಣೆ ನಮ್ಮ ಮೇಲಿರಲಿ, ದೇವಿ ಮಹಿಮೆಯ ಕೊಂಡಾಡುವೆ. ನಮೋ ದೇವಿ ಭಗವತಿ ಕಲ್ಯಾಣಿಯೇ, ಸೃಷ್ಟಿ ಸ್ಥಿತಿ ಲಯ ಮಾತೆ, ತ್ರಿಮೂರ್ತಿ ಜನನಿಯೇ ಆದಿಶಕ್ತಿಯೇ, ಪಠಿಸುವೆ ಅವತಾರದ ಕತೆ. ಆದಿಯಲ್ಲಿ ಜಗಜಲಮಯವಾಗಲು ಯೋಗ ಶಯನದಲ್ಲಿ ವಿಷ್ಣು, ವಿಷ್ಣುವಿನ ಕಿವಿಮಲದಲ್ಲಿ ಹುಟ್ಟಿದ ಮಧುಕೈಟಭರ ಅಬ್ಬರ. ದೈತ್ಯರ ನೋಡಿ ಬ್ರಹ್ಮನು ಸ್ತುತಿಸಿದ, ಮಾಡು ವಿಷ್ಣುವಿಗೆ ಎಚ್ಚರ. ಕ್ಷಣ ಮಾತ್ರದಲ್ಲಿ ಹರಿಯ ನೆಬ್ಬಿಸಿ ವಿಷ್ಣು ನಿಂತನು ಸಮರ. ಮಧುಕೈಟಭರು ಸೋಲದಿರುವುದ ಕಂಡು ಬೀಸಿದೆ ಮಾಯೆಯ ಜಾಲ. ಭ್ರಮೆಗೆ ಒಳಗಾದ ಮಧುಕೈಟಭರು ಸಿಕ್ಕಿತು ವಿಷ್ಣುವಿಗೆ ಬಲ. ವಿಷ್ಣು ಕೊಂದನು ಮಧುಕೈಟಭರನು. ದೇವಿಯೇ ನಿನ್ನದೇ ಮಾಯೆ, ನಿನ್ನ ಮಾಯೆಗೆ ಎಣೆಯುಂಟೇ ದೇವಿ, ಮಹಾಮಾಯೆ ನಿರ್ಮಾಯೆ. ನಿನ್ನ ಅವತಾರಗಳು ಶಿಷ್ಟ ರಕ್ಷಣೆಗೆ, ದುಷ್ಟ ಸಂಹಾರಕ್ಕೆ ನಿರ್ಣೀತ. ನೀನೆ ಜಗದಾತ್ರಿ ಸಂಹಾರಕಾರಿಣಿ, ಲೋಕಪಾಲನೆ ಅಪರಿಮಿತ. ಇಂದ್ರನ ಸೋಲಿಸಿ ದೇವಲೋಕವ ಗೆದ್ದನು ಗರ್ವಿತ ದುಷ್ಟ ಮಹಿಷಾಸುರ. ದೇವತೆಗಳ ಪ್ರಾರ್ಥನೆ ಭಕ್ತಿಗೆ ಒಲಿದು ಆವಿರ್ಭವಿಸಿದೆ ನೀನೇ ಓಂಕಾರ. ಮಹಿಷಾಸುರನೇನು ಅವನ ಬಲವೇನು, ನಿನಗುಂಟೆ ಯಾರು ಸಮಾನ. ರಕ್ಕಸರ ಸೇನೆ ದಂಡನಾಯಕರುಗಳು ನಿನ್ನೆದುರಿಗೆ ಎಲ್ಲರೂ ನಿರ್ನಾಮ. ಬುಸುಗುಟ್ಟುತ ಬಂದ ಮಹಿಷಾಸುರನು ಕಾದಿದ ಹೋರಾಡಿದ ಭೂಪ. ಎಷ್ಟೇ ಶಕ್ತಿವಂತ ಮಹಿಷನಾದರೂ ಸರ್ವಶಕ್ತಿ ನಿನ್ನಯ ರೂಪ. ಮಹಿಷನ ಕೊಂದು ಮಹಾಲಕ್ಷ್ಮಿಯನಿಸಿ ದೇವತೆಗಳಿಗಿತ್ತೇ ಅಭಯ. ಸಜ್ಜನರ ರಕ್ಷಣೆ ಲೋಕ ರಕ್ಷಣೆಯೇ ಮಾತೆಯೇ ನಿನ್ನಯ ಕಾಯ. ಶುಂಭ ನಿಶುಂಭರೆಂಬ ಸಹೋದರರು ಬ್ರಹ್ಮನಿಂದ ಪಡೆದರು ವರ. ಸ್ತ್ರೀ ಹೊರತು ಬಾರದು ಮರಣ. ದೈತ್ಯರು ತೋರಿದರು ಅಹಂಕಾರ. ಸೋತ ದೇವತೆಗಳು ನೆಲೆಯ ಕಾಣದೆ ಭೂಲೋಕದಲ್ಲೆಲ್ಲ ಅಲೆತ ಪಾಹಿ ಮಾಂ ಎನ್ನುತ ಹಿಮಚಲದಲ್ಲಿ ಶರಣು ಬಂದರು ಸಮೇತ. ಅಭಯವ ನೀಡಿ ಹಿಮಚಲದಲ್ಲಿ ನಿಂತೆ ಬಂದರು ಚಂಡಾಮುಂಡರು. ನಿನ್ನನು ನೋಡಿ ಶುಂಭನಿಗೆ ಮಾಡಿದರು ಮದುವೆಯ ಆಲೋಚನೆ.
ಚಂಡಾಮುಂಡರ ಮಾತನು ಕೇಳಿ ಶುಂಭನು ದೂತನ ಅಟ್ಟಿದ. ದೂತ ಸುಗ್ರೀವನು ಹಿಮಚಲಕ್ಕೆ ಬಂದು ನಿನ್ನ ಹತ್ತಿರ ಮಾತಾಡಿದ. ಎಂತಹ ಸುಂದರ ಬಾಲೆಯು ನೀನು, ನಾನು ಶುಂಭನ ದೂತ, ಸಕಲ ವೈಭೋಗ ಸಿಗುವುದು ನಿನಗೆ, ಶುಂಭನ ಕೈ ಹಿಡಿ ಎಂದ. ದೂತನ ಮಾತನು ಕೇಳುತ್ತಾ ಹೇಳಿದೆ, ಮಾಡಿರುವೆ ನಾನು ಪ್ರತಿಜ್ಞೆ, ಯಾರು ನನ್ನನ್ನು ಯುದ್ಧದಲ್ಲಿ ಸೋಲಿಸಿ ಗೆದ್ದರೆ ಪಾಲಿಸುವೆ ಆಜ್ಞೆ. ಹಿಂದಿರುಗಿ ಬಂದ ದೂತನ ಮಾತು ಕೇಳಿ ಶುಂಭನು ಕೆಂಡಾಮಂಡಲಗೊಂಡ. ಧೂಮ್ರಲೋಚನನು ಕರೆದು ಆದೇಶಿಸಿದ, ಬಾಲೆಯ ಹಿಡಿದು ತಾಯೆಂದ. ನಿನ್ನನು ಕಂಡ ಧೂಮ್ರಲೋಚನನು ಎಳೆದೊಯ್ಯಲು ಬಂದ. ನಿನ್ನಯ ಉಗ್ರಕ್ಕೆ ಸಿಲುಕಿ ಕಿರಾತಕ ಕ್ಷಣದಲ್ಲಿಯೇ ಭಸ್ಮವಾದ. ಸುದ್ದಿಯು ಮುಟ್ಟಿತು ಶುಂಭ ನಿಶುಂಭರಿಗೆ, ಬಂದರು ಸೈನ್ಯ ಸಮೇತ. ಚಂಡಮುಂಡರು ಯುದ್ಧ ಮಾಡುತ್ತಾ ಆದರು ನಿನ್ನಯ ಕೈಯಲ್ಲಿ ಹತ. ಚಂಡಮುಂಡರ ಸಂಹರಿಸಿ ನೀನು ಕರೆಸಿಕೊಂಡೆ ಚಾಮುಂಡಿ. ದಿಕ್ಕಾಪಾಲಾಗಿ ಓಡಿದ ದೈತ್ಯ ಸೈನ್ಯವ ಹುಡುಕಿಕೊಂದೇ ಹಿಂಡಿ. ರಕ್ತ ಬೀಜಾಸುರನು ಆರ್ಭಟಿಸುತ್ತ ನಿನ್ನ ಮೇಲೆ ಯುದ್ಧಕ್ಕೆ ಬಂದ. ದೈತ್ಯನ ಒಂದು ಹನಿ ರಕ್ತ ಭೂಮಿಗೆ ಬಿದ್ದರೆ ಹುಟ್ಟುವನೊಬ್ಬ ರಕ್ತ ಬೀಜಾಸುರ, ನಿನ್ನಯ ಆಯುಧ ಘಾತಕ್ಕೆ ಚಿಮ್ಮಿತು ರಕ್ತ. ಎಲ್ಲೆಲ್ಲೋ ಆದರೂ ರಕ್ತ ಬೀಜರು ನಾಲಿಗೆ ಚಾಚಿ ಬೀಳುವ ರಕ್ತವ ಕುಡಿದು ಅಂತ್ಯಗೊಳಿಸಿದೆ ದೈತ್ಯನನು. ಸೇನಾನಿಗಳೆಲ್ಲ ಸಾಯುವುದ ಕಂಡು ನಿಶುಂಭನಿಗೆ ಬಂತು ಕ್ರೋಧ. ಘೋರ ಯುದ್ಧವ ಮಾಡುತ್ತ ನಿಶುಂಭನು ನಿನ್ನಯ ಕೈಯಲ್ಲಿ ಹತನಾದ. ನಿನ್ನಯ ಕೈಯಲ್ಲಿ ಹತನಾದ. ತಮ್ಮನ ದಾರುಣ ಮರಣವ ಕಂಡು ಕುಪಿತನಾದನು ಶುಂಭ. ದೇವತೆಗಳು ನಡುಗುವಂತೆ ಕಾದಿದನು ಇರಿದು ಕೊಂದೆ ಜಗದಂಬ. ಅನಾಥ ರಕ್ಷಕಳು ಶಿಷ್ಟ ರಕ್ಷಕಳು ನೀನು, ದುಷ್ಟರ ಸಂಹರಿಸಿದ ಜಗಜ್ಜನನಿ ಮೋಕ್ಷದಾಯಿನಿ ವಿಶ್ವರೂಪಿಣಿ ರಕ್ಷ ಮಾಂ ಜಗತ್ತಾರಿಣಿ, ರಕ್ಷ ಮಾಂ ಜಗತ್ತಾರಿಣಿ, ರಕ್ಷ ಮಾಂ ಜಗತ್ತಾರಿಣಿ. ನಿನ್ನಯ ಚರಿತೆಯ ಮೂರು ಅವತಾರಗಳು ಪರಮ ಪುಣ್ಯ ಪಾವನ. ಭಕ್ತಿಯಿಂದ ಸ್ತುತಿಸುತ್ತಾ ಬೇಡುವೆವು ಮಹಾಯೋಗಿನಿ ನಮನ. ಭಕ್ತಿಯಿಂದ ಸ್ತುತಿಸುತ್ತ ಬೇಡುವೆವು ಮಹಾಯೋಗಿನಿ ನಮನ, ಮಹಾಯೋಗಿನಿ ನಮನ, ಮಹಾಯೋಗಿನಿ ನಮನ.
ನಮನ ನಮನ ನಮನ.